Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಬಸವನಗೌಡ ಪಾಟೀಲ್ Yatnal ಅವರನ್ನ ಉಚ್ಚಾಟಿಸುವಂತಹ, ಪಕ್ಷದಿಂದ ಹೊರಗೆ ಹಾಕುವಂತಹ ಕ್ಷಣ ಹತ್ತಿರದಲ್ಲೇ ಇದೆಯಾ ಅನ್ನುವಂತಹ ಅನುಮಾನಗಳು ಇದೀಗ ಮೂಡಲಿಕ್ಕೆ ಪ್ರಾರಂಭವಾಗಿದೆ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ, ದಾವಣಗೆರೆಯಲ್ಲಿ ವಿಜಯೇಂದ್ರ ಅವರ ಬೆಂಬಲಿಗರು ದೊಡ್ಡ ಸಭೆಯನ್ನ ಮಾಡಿರುವಂಥದ್ದು. ಹೌದು, ಈ ಸಭೆಯನ್ನ ಮಾಡಿ ಇದರಲ್ಲಿ ರಾಜ್ಯಾಧ್ಯಕ್ಷರ ಗೌರವಕ್ಕೆ ಅವರಿಗೆ ಒಂದು ಕಪ್ಪು ಮಸಿ ಬಳಿಯುವಂತಹ ಪ್ರಯತ್ನಗಳು ನಡೀತಾ ಇದೆ. ಇದು ಸರಿಯಲ್ಲ, ಇದು ಮಾಡಿದವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವ ಕುರಿತು ನಾವು ತೀರ್ಮಾನವನ್ನು ತೆಗೆದುಕೊಳ್ಳೋದು, ಹಾಗೆ ಹೈಕಮಾಂಡ್ ಅನ್ನ ಒತ್ತಾಯಿಸಲಿಕ್ಕೆ ಈ ಸಭೆ ನಡೆಸಲಾಗ್ತಾ ಇದೆ ಅಂತ ಹೇಳಿ ರೇಣುಕಾಚಾರ್ಯ ಅವರು ಹೇಳಿದ್ದಾರೆ. ಅಷ್ಟಕ್ಕೂ ಏನ್ ಈ ಸಭೆ, ಎಲ್ಲಿ ನಡೀತು, ಇದರ ಮುಖ್ಯ ಉದ್ದೇಶ ಏನು ನೋಡೋಣ. ಸ್ನೇಹಿತರೆ, ದಾವಣಗೆರೆ ನಗರದ ಸಾಯಿ ಹೋಟೆಲ್ನಲ್ಲಿ ಈ ಸಭೆ ನಡೆದಿರುವಂತದ್ದು. ಈ ಸಭೆ ಒಂದ್ ರೀತಿಯಲ್ಲಿ BJP ನಾಯಕರೆಲ್ಲರೂ ಸೇರಿ ಮಾಡಿರುವಂತಹ ಈ ಸಭೆ ಒಂದ್ ರೀತಿಯಲ್ಲಿ ಕುತೂಹಲವನ್ನ ಇದೀಗ ಕೆರಳಿಸ್ತಾ ಇದೆ. ಇದರಲ್ಲಿ ರಾಜ್ಯದ BJP ಶಾಸಕರು ಕೂಡ ಭಾಗಿಯಾಗಿದ್ದಾರೆ. ನಿನ್ನೆ ಹಾಗೆ ಇವತ್ತು ಈ ಸಭೆ ನಡೀತಾ ಇದೆ. ಈ ಸಭೆಯ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ, ರಾಜ್ಯಾಧ್ಯಕ್ಷರಾಗಿರುವಂತಹ BJPಯ ರಾಜ್ಯಾಧ್ಯಕ್ಷರಂತ ಕರೆಸಿಕೊಳ್ಳುವ BY Vijayendra ಅವರ ಕೈಯನ್ನ ಬಲಪಡಿಸಬೇಕು, ಹಾಗೆ ಮಧ್ಯ ಕರ್ನಾಟಕದಲ್ಲಿ ಒಂದು ಸಮಾವೇಶವನ್ನು ನಡೆಸಬೇಕು. ವಿಜಯಪುರ ನಗರ BJP ಶಾಸಕ ಬಸವನಗೌಡ ಪಾಟೀಲ್ Yatnal ಅವರನ್ನ ಉಚ್ಚಾಟಿಸಲಿಕ್ಕೆ ಹೈಕಮಾಂಡ್ಗೆ ಒತ್ತಾಯಿಸಲಿಕ್ಕೆ ಈ ಸಭೆಯನ್ನು ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸಭೆಯಲ್ಲಿ ಮಾಜಿ ಸಚಿವ MP Renukacharya ಆಗಿರಬಹುದು, ರಾಣೆಬೆನ್ನೂರು ಅರುಣ್ ಕುಮಾರ್, ಕೊಳ್ಳೇಗಾಲ ಮಹೇಶ್, ಬ್ಯಾಡ್ಗಿ ವಿರೂಪಾಕ್ಷಪ್ಪ, ಶಿವಮೊಗ್ಗ ಕುಮಾರಸ್ವಾಮಿ, ಮಾನ್ವಿ ಗಂಗಾಧರ್ ನಾಯ್ಕ್, ಕಡೂರು ಬೆಳ್ಳಿ ಪ್ರಕಾಶ್, ಬಸವರಾಜ್ ನಾಯ್ಕ್, ಮೊಳಕಾಲ್ಮೂರು ತಿಪ್ಪೇಸ್ವಾಮಿ, ಸೀಮಾ ಮಸೂತಿ, ಮಸ್ಕಿ ಪ್ರತಾಪ್ ಗೌಡ್ರು, ರಾಜಶೇಖರ್ ಶೀಲಾವಂತ್ ಮುಂತಾದವರು ಭಾಗಿಯಾಗಿದ್ದಾರೆ. ಇನ್ನು ಈಗಾಗಲೇ ಈ ತರಹದ 6 ಸಭೆಗಳು ನಡೆಸಿದ್ದೇವೆ. ಇದು 7ನೇ ಸಭೆಯಾಗಿದೆ. 40ಕ್ಕೂ ಹೆಚ್ಚು ಜನರು ಸಭೆಯಲ್ಲಿ ಭಾಗಿಯಾಗ್ತೇವೆ. BJP ಸದೃಢ ಆಗ್ಬೇಕು, ಹೀಗಾಗಿ ಈ ಸಭೆ ನಡೀತಾ ಇದೆ ಅಂತ ಹೇಳಿ MP Renukacharya ಅವರು ತಿಳಿಸಿದ್ದಾರೆ. ಇನ್ನು ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಎಷ್ಟು ಸಮಯ ಆಯಿತು ಅಂತ ಅಂದ್ರೆ 1 ವರ್ಷ ಆಗಿದೆ. ಅವರ ನೇತೃತ್ವದಲ್ಲಿ 17 MP ಸೀಟುಗಳನ್ನ ಗೆದ್ದಿದ್ದೇವೆ. ಮುಂದೆ ಪಕ್ಷವನ್ನ ಬಲಪಡಿಸ್ಲಿಕ್ಕೆ, ಪಕ್ಷವನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಮಾಜಿ ಶಾಸಕರು ನಿರ್ಣಯಿಸಿ ಒಂದು ತೀರ್ಮಾನವನ್ನ ಮಾಡಿ ಈ ಸಭೆಯನ್ನ ನಡೆಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಬೆಳಗ್ಗೆ 11 ಗಂಟೆಗೆ ಇವತ್ತು ಮುಖ್ಯ ಸಭೆ ನಡೆಯುತ್ತೆ. ಅದ್ರ ಬಳಿಕ ನಮ್ಮ ನಿರ್ಣಯವನ್ನ ತಿಳಿಸ್ತೀವಿ ಅಂತ ಹೇಳಿ MP Renukacharya ಅವರು ಒಂದ್ ರೀತಿಯಲ್ಲಿ ಮಾತಿನಲ್ಲಿಯೇ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ಮೇಲೆ FIR ವಿಚಾರ, Congress ಸರ್ಕಾರ ಅವರ ದುರಾಡಳಿತ ಮುಚ್ಚಿ ಹಾಕಿಕೊಳ್ಳಿಕ್ಕೆ ಕೋವಿಡ್ ವಿಚಾರ ತೆಗೆದಿದ್ದಾರೆ. ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ರೇಣುಕಾಚಾರ್ಯ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಪೊಲೀಸರು ಜಯಮೃತ್ಯುಂಜಯ ಶ್ರೀಗಳನ್ನ ಮುಗಿಸ್ಲಿಕ್ಕೆ ಪ್ಲಾನ್ ಮಾಡಿದ್ರು ಹೀಗಂತ ರೇಣುಕಾಚಾರ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪಂಚಮಸಾಲಿ ಮೀಸಲಾತಿ ಹೋರಾಟದ ವೇಳೆ ಹೋರಾಟಗಾರರ ಮೇಲೆ ಗೋಲಿಬಾರ್ ಮಾಡ್ಲಿಕ್ಕೆ ಸಂಚು ಮಾಡಿದ್ರು. ಪೊಲೀಸರು ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ಮುಗಿಸ್ಲಿಕ್ಕೆ ಪ್ಲಾನ್ ಮಾಡಿದ್ರು. ಸ್ವಾಮೀಜಿ ಅವರನ್ನ ಮುಗಿಸಿದ್ರೆ ಹೋರಾಟ ನಿಲ್ಲುತ್ತೆ ಅಂತ ಹೇಳಿ ಗೋಲಿಬಾರ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ರು ಹೀಗಂತ ಮಾಜಿ ಸಚಿವ MP Renukacharya ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪಂಚಮಸಾಲಿ ಸಮುದಾಯದವರು ಮೀಸಲಾತಿ ಅವರ ಹಕ್ಕನ್ನ ಕೇಳ್ತಾ ಇದ್ದಾರೆ. ಲಾಠಿ ಚಾರ್ಜ್ ವಿಚಾರವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹಗುರವಾಗಿ ಮಾತನಾಡಿದ್ದಾರೆ. ಪರಮೇಶ್ವರ್ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು, ಲಾಠಿ ಚಾರ್ಜ್ ಮಾಡುವ ಬದಲು ಮುತ್ತು ಕೊಡ್ಬೇಕಾ ಅಂತ ಕೇಳ್ತಾರೆ. ಅವರು ಮುತ್ತು ಕೊಡು ಅಂತ ಕೇಳಿದಾರಾ? ಹೋರಾಟಗಾರರು ಇರುವಲ್ಲಿಗೆ ಹೋಗಿ ಅವರ ಮನವಿಯನ್ನ ಕೇಳಬೇಕಾಗಿತ್ತು ಅಂತ ಕಿಡಿಕಾರಿದ್ದಾರೆ. ಇನ್ನು ಮೊನ್ನೆ RSSನವರು ಕಲ್ಲು ಹೊಡೆದಿದ್ದಾರೆ, RSSನವರು ಚಡ್ಡಿಗಳು ಹೀಗಂತ ಹೇಳಿ ಹನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಮೊನ್ನೆ ಬೆಳಗಾವಿಯ ಅಧಿವೇಶನದಲ್ಲಿ ಹೇಳಿರುವಂತದ್ದು ಬಹಳ ಒಂದು ರೀತಿಯಲ್ಲಿ ಚರ್ಚೆಗೆ ಕಾರಣವಾಯಿತು. ಶಾಸನ ಅಧಿವೇಶನದಲ್ಲಿ ಈ ಒಂದು ಮಾತು ಬರ್ತಾ ಇದ್ದಂತೆ BJP ಗರೆಲ್ಲರೂ ಕೂಡ ಒಟ್ಟಿಗೆ ಅವರ ಮೇಲೆ ವಾಗ್ದಾಳಿನ ನಡೆಸಲಿಕ್ಕೆ ಎದ್ದು ನಿಂತು RSSಗೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ತಮ್ಮ ಮಾತುಗಳನ್ನ ಹೇಳಿಕೆ ಪ್ರಾರಂಭಿಸಿದ್ರು. ಇದೀಗ ಆ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿರುವಂತಹ ರೇಣುಕಾಚಾರ್ಯ ಅವರು ಹೋರಾಟವನ್ನ ಹತ್ತಿಕ್ಲಿಕ್ಕೆ ಅವರೇ ಕಲ್ಲು ತೂರಿರಬಹುದು, ಅಧಿಕಾರದ ಪಿತ್ತ ನೆತ್ತಿಗೇರಿ ಈ ರೀತಿ ಮಾತನಾಡ್ತಾ ಇದ್ದಾರೆ. ಕಾಶಪ್ಪನವರ ಬಾರ್ಕೋಲು ಹಿಡಿದು ಪಾದಯಾತ್ರೆ ಮಾಡಿದ್ರಿ, ಬಾರ್ಕೋಲ್ ತೆಗಿಲೇ ಇಲ್ಲ, ಸೊಂಟಕ್ಕೆ ಸುತ್ಕೊಂಡಿದ್ರು ಅಂತ ತಮಾಷೆಯನ್ನ ಮಾಡಿದ್ದಾರೆ. ಒಟ್ನಲ್ಲಿ Yatnal ಅವರ ಬಾಯನ್ನ ಮುಚ್ಚಿಸಬೇಕು ಅನ್ನುವಂಥದ್ದು BJP ಗರಲ್ಲಿ ಇರುವಂತಹ ಒಂದು ಮುಖ್ಯ ಉದ್ದೇಶ ಅಂತಾನೆ ಹೇಳ್ಬಹುದು. ಇನ್ನು ಸ್ನೇಹಿತರೆ, ಈ ಹಿಂದೆ ಏನಾಯ್ತು ಅಂತ ಅಂದ್ರೆ ರಾಜ್ಯ ಉಸ್ತುವಾರಿ ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಒಂದು ಕೋರ್ ಕಮಿಟಿ ಸಭೆಯನ್ನ ನಡೆಸಿ ಈ ಸಂದರ್ಭದಲ್ಲಿ ನಾವು ರಾಜ್ಯಾಧ್ಯಕ್ಷರನ್ನಾಗಿ BY Vijayendra ಅವರನ್ನೇ ಮುಂದುವರಿಸ್ತೀವಿ, ಅವರನ್ನು ತೆಗೆದು ಹಾಕುವಂತಹ ಯಾವುದೇ ಉದ್ದೇಶ ಇಲ್ಲ ಅಂತ ಹೇಳಿದ್ರು. ಹಾಗೆ Yatnal ಅವರು ಕೂಡ ಹೀಗೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡುವಂಥದ್ದು ತಪ್ಪು, ಹಾದಿ ಬೀದಿನಲ್ಲಿ ಮಾತನಾಡಬೇಡಿ, ಗುಂಪುಗಾರಿಕೆ ನಡೆಸದಂತೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಅವಾಗ ಏನ್ ಅನ್ಸ್ತು ಅಂತ ಅಂದ್ರೆ ಇವ್ರ ಮಾತಿಗೆ ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟು ಗುಂಪುಗಾರಿಕೆ ಕಡಿಮೆ ಆಗುತ್ತೆ, ಎಲ್ಲವೂ ಸರಿಯಾಗುತ್ತೆ, ತಣ್ಣಗಾಗುತ್ತೆ ಅಂತ ಅಂದ್ಕೊಂಡಿದ್ರೆ, ಹಾಗೆ ಆಂತರಿಕ ಕಚ್ಚಾಟ, ಬಣ ಬಡಿದಾಟ ಕಡಿಮೆ ಆಗುತ್ತೆ ಅಂತ ಭಾವಿಸ್ತಾ ಇರುವಾಗ್ಲೇ ಮತ್ತೆ ಈಗ ಹೊಸದೊಂದು ಸಭೆ ಮಾಡ್ತಾ ಇದ್ದಾರೆ. ಇದು ನೋಡ್ತಾ ಇದ್ರೆ MP Renukacharya ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಯಾರನ್ನು ಉಚ್ಚಾಟಿಸುವಂತಹ ನಮ್ಮ ಒಂದು ಧ್ಯೇಯ ಇಲ್ಲ, ನಮ್ಮ ಉದ್ದೇಶ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನ ನೋಡ್ತಾ ಇದ್ರೆ Yatnal ವಿರುದ್ಧ ಕ್ರಮಕ್ಕೆ ವರಿಷ್ಠರ ಮೇಲೆ ಒತ್ತಡ ಹೇರುವ ತಂತ್ರವೇ ಈ ಸಭೆಯ ಅಜೆಂಡಾ ಆಗಿರುತ್ತಾ ಅನ್ನುವಂಥದ್ದು ಬಹಳ ಒಂದು ಚರ್ಚೆಗೆ ಉಂಟು ಮಾಡುವಂತಹ ವಿಷಯ. ಇನ್ನು ದಾವಣಗೆರೆ ಸಭೆ ಆಯ್ತು, ಈಗ ಇದು 7ನೇ ಸಭೆ ಅಂತ ಹೇಳ್ತಾ ಇದ್ದಾರೆ. ಈ ಸಭೆ ನಡೆದ ನಂತರ BJP ಬೆಳವಣಿಗೆಗಳು ಮತ್ಯಾವ ತಿರುವನ್ನ ಪಡೆಯುತ್ತೋ ಎಂಬ ಆತಂಕ ಕಾರ್ಯಕರ್ತರಲ್ಲಿ ಮನೆ ಮಾಡಿದೆ. ಇನ್ನು Yatnal ವಿಷಯದಲ್ಲಿ ದೆಲ್ಲಿ ನಾಯಕರು ಮೃದು ಧೋರಣೆ ತಳೆದಿದ್ದಾರೆ ಎಂಬ ಅನುಮಾನ ಕೂಡ ದಟ್ಟವಾಗಿರುವಂತಹ ಕಾರಣ ನಿಷ್ಠರ ಬಣ ಮತ್ತೆ ಶಕ್ತಿ ಪ್ರದರ್ಶನಕ್ಕೆ ಆಸಕ್ತಿ ವಹಿಸಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಏನಂತ ಹೇಳಿದ್ರೆ, BJP ಗರಿಗೆ ಅಥವಾ BJP ಹೈಕಮಾಂಡ್ಗೆ Yatnal ಅವರನ್ನ ಬಿಟ್ಟುಕೊಡುವಂತಹ ಯಾವುದೇ ಉದ್ದೇಶ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ Yatnal ಅವರು ಏನು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಕೂಡ ರಾಜಕೀಯದಲ್ಲಿ, ಅದರಲ್ಲೂ ಕೂಡ BJPಯಲ್ಲಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಅವರು ಬಾಯನ್ನು ಹರಿಬಿಡ್ತಾರೆ, ರಾಜಾರೋಷವಾಗಿ ಮಾತನಾಡ್ತಾರೆ, ಯಾವುದೇ ಭಯ ಇಲ್ಲದೆ ರೀತಿ. ಆದ್ರೆ ಏನಂತ ಹೇಳ್ತಾರೆ, ಅವರು BJPಯಲ್ಲಿ ಬಹಳ ಗುರುತಿಸ್ಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪಂಚಮಸಾಲಿ ಹೋರಾಟದಲ್ಲಿ ಕೂಡ ಪ್ರಮುಖ ನಾಯಕತ್ವವನ್ನ ಹೊಂದಿರುವ ಕಾರಣ ಅಲ್ಲೂ ಕೂಡ ತಾನು ಒಬ್ಬ ನಾಯಕನಾಗಿ ಸಮರ್ಥನಿದ್ದೇನೆ, ನಾನು ಯಾರಿಗೂ ಕೂಡ ಹೆದ್ರಲ್ಲ, ನಾನು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ BJP ಹೈಕಮಾಂಡ್ಗೆ ಕೂಡ ತೋರಿಸಿಕೊಟ್ಟಿದ್ದಾರೆ. ಅದರ ಜೊತೆಗೆ Congress ಗೂ ಕೂಡ ಬಿಸಿ ಮುಟ್ಟಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಏನಂತ ಹೇಳಿದ್ರೆ, Yatnal ಅವರನ್ನ ಪಕ್ಷದಿಂದ ಉಚ್ಚಾಟಿಸುವ ಒಂದು ಏನಂತ ಹೇಳ್ತಾರೆ ಪ್ರಯತ್ನ ಸಾಮಾನ್ಯದಲ್ಲ. ಹಾಗಾಗಿ ಅವರನ್ನು ಉಚ್ಚಾಟನೆ ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಾಧ್ಯವಿಲ್ಲ ಅಂತ ಹೇಳಬಹುದು. ಆದರೆ ಅವರ ಬಾಯಿ ಮುಚ್ಚಿಸ್ಲಿಕ್ಕೆ ಏನಂತ ಹೇಳಿದ್ರೆ, BJPಯ ಒಬ್ಬ ಮಾಸ್ ಲೀಡರ್ ಅಂತ ಹೇಳ್ತೀವಲ್ಲ ಯಡಿಯೂರಪ್ಪ, ಹಾಗೆ ಅವರ ಮಗನ ವಿರುದ್ಧ ಕೊಡುವಂತಹ ಹೊಂದಾಣಿಕೆ ರಾಜಕಾರಣ, ಹಾಗೆ ಎಂಥ ಕುಟುಂಬ ರಾಜಕಾರಣ ಮಾಡ್ತಾರೆ, ಹೀಗೆ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡ್ತಾರಲ್ವ, ಇದೆಲ್ಲವನ್ನ ಕೂಡ ಕಡಿಮೆ ಮಾಡಿಸುವಂತಹ ಪ್ರಯತ್ನವನ್ನ BJPಯ ನಾಯಕರು ಮಾಡುವಂತಹ ಒಂದು ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಬಹುದು. ಧನ್ಯವಾದ.